ಪಟ ಪಟ ಬರ್ರಿ, ಪೊಲೀಸರು ಬರ್ತಾರೆ.
ಏ ದಿನ ದಿನ ಅಲ್ಲೇ ಆಡಿದ್ರೆ ಗೊತ್ತಾಗಲ್ಲ ಪೊಲೀಸರಿಗೆ. ಆಮೇಲೆ ಒಳಗೆ ಕರ್ಕೊಂಡೋಗಿ ರೂಪ್ತಾರಪ್ಪ. ಹ್ಞೂ ಬಾ ಒಳಗೆ ಸಾವಕಾಶ ಬಾ.
ಪಟ್ ಪಟ್ ಬರೋ, ಮಳಿ ಬರೋದು ಇದೈತಿ. ಎಲ್ಲಿ ಬಿತ್ತು ಮರ ಕಾಯಿ?
ಕಾಯಿ ತಂದ ಮರ. ಈ ಹುಡುಗಿಯಾರ ನಿಂದೇನ?
ಏ ಹುಲಿ ಬೆಳೆಸ್ತಾ ಇದೀವಿ, ಬಳಸ್ತಾ ಇದೀವಿ,
ಹುಲಿ ಹುಲಿ
ಏಯ್ ಬೆಳೆಸ್ತಾ ಇದ್ದೀನಿ ಅದು.
ಬೆಳೆಸ್ತಾ ಇದೀವಿ ಹುಲಿ ನೋಡ್ರಿ.
ಹಾ ಬೆಳೆಸ್ತಾ ಇದ್ದೀನಿ.
ಗಬ್ಬರ್ ಸಿಂಗ್ ಇಡೀ ಜಗತ್ತೇ ಆಳ್ತಾನಿವ
ಎಲ್ಲಿ
ಹಾ ಜಗತ್ತು
ನೋಡ್ರಿ.
ಕರ್ಕೊಂಬಂದಿ ಮರ ಹುಡುಗನ?
ಮುಂದೊಂದಿನ ಹುಲಿ ಹುಲಿ ಇಡೀ ಜಗತ್ತೇ ಆಳ್ತಾನಿವ.
ಏ ಸಣ್ಣ
ರೊಕ್ಕ ಹಚ್ಚಿ ರೊಕ್ಕ ತಗೋರಿ.
ಕಡಿಯಪ್ಪ
ಕಡೆ
ಕಡಿಯಪ್ಪ.
ಅಪ್ಪ ಏನು ಮಾಡಲ್ಲ, ಹುಲಿ ಏನೋ ಅವನಿಗೆ, ಹುಲಿ ಅದನವ.
ಹುಳಿ ಹುಳಿ
ಆಡು.
ಎಲ್ಲಿ ಇಲ್ಲಿ ಇದ್ದಂಗ ಅದಾನ.
ಅಂದಲ್ಲ ಮರ.
ಒಂದ್ ರೂಪಾಯಿ
ಏಯ್ ಒಂದ್ ರೂಪಾಯಿ. ಏಯ್ ಸರಿ,
ಏ ಒಂದು ಆಡು ಮರ, ಮತ್ತೆ ಕೊಡ್ತೀನಿ ಆಡ್ರಿ.
ಏಯ್ ಇದು ಹತ್ತು ರೂಪಾಯಿ ತಗೋ, ಹತ್ತು ರೂಪಾಯಿ ತಗೊಂಡ್ ಕಿಶಿಂದ ಅಲ್ಲಿ ಇದು ಬೊಂಬೆ ಮಿಠ ತಗೊಂಡ್ ಚಿಕ್ಕ ಮನೆಗೆ ಹೋಗಿಸಿದ.
ಇಪ್ಪತ್ತು ಹಚ್ಚು, ಹತ್ತು ಹಚ್ಚು.
ಓಯ್ ನಿನಗ ಹತ್ತು ರೂಪಾಯಿ ಬೇಕು ನೋಡಿ, ಇಷ್ಟ ಅದಾವು.
ಹಾ ತೆಂಗಿನಕಾಯಿ ಯಾಕೆ ಹೋಮ್ರೆ?
ರೊಕ್ಕ ಅಲ್ಲ, ಹದಿನೈದು ರೂಪಾಯಿ ತೆಂಗಿನಕಾಯಿ ಅಪ್ಪ.
ಏ ಮಾರ
ಏ ತೆಗಿಯೋ ಮತ್ತೆ ತೆಂಗಿನಕಾಯಿ ತೆಗಿ.
ಒಯ್ದು ಮನೆ ಚಟ್ನಿ ಮಾಡ್ಬೋದು, ದೇವ್ರು ಹೊಡಿಬೋದು. ಹದಿನೈದು ರೂಪಾಯಿ ಕಾಯಿ ಐತದ,
ಏ ಏನು ಅಲ್ಲೇ ಅಂತ ಪ್ಲೇಟ್ ಕರ್ಕೊಂಡ್ ಬರ್ತೀರಿ?
ರೊಕ್ಕ ಹಚ್ಚಾಡತ್ತಿಲ್ಲ. ಏ ನಾ ಲೋ ಮರ, ಅವ ಕರ್ಕೊಂಬಂದವ.
ರೊಕ್ಕನೇ ಇದು,
ತೋರೋ ದೋಸ್ತ ಇಡ್ಲಿ ಸಾಂಬಾರ್ ಏನ ಆತವ ಆ ಕಡೆ.
ಡಿಜಿಟಲ್ ರೊಕ್ಕ ಅದು. ಏನ್ರ ಸಾಂಬಾರ್ ರೊಕ್ಕ ಅದಿಲ್ಲ.
ನೀನ ತಗೋ ಮರ, ಅದು ಏನ್ ಮಾಡಮ್ ತಗೊಂಡು
ನೀನೇ ತೊಗೊಂಡ್ ನೋಡ ಅಂತ ಹೇಳತ್ತೀನಿ. ನಮಗಂತ್ರ ಹಚ್ಚಿ ತೊಗೋದಿಲ್ಲ ಅಂತ ಹೇಳ್ತೀನಿ.
ಹದಿನೈದು ರೂಪಾಯಿ ಹಿಡಿ ಹೊಡಿ, ಹೊಡಿ ಹತ್ತು ರೂಪಾಯಿ ಹೊಡಿ.
ಹತ್ತು ರೂಪಾಯಿ ಕೊಡ ನೋಡಿ ದೋಸ್ತನ. ಅಟೆ.
ಕಂಬ ಅದು ಹಂಡ್ರೆಡ್ ಸಾಕು ಇಡು.
ಹ್ಞೂ ಹತ್ತಕ್ಕೆ ಹತ್ತು ಹೊಡಿ, ಹತ್ತು ಹೊರಗೈತೆ ಹೊಡಿ.
ಐದ
ಏನಾತ
ಎಲ್ಲಿ ಬಂದವ ಮರಿ ಚಿಲ್ಲರ್ ಪ್ಲೇಯರು.
ಏಯ್ ನೀನು ಹೋಗು ಮಂತ ಕೊಡ್ತೀನಿ, ನಿನ್ ರೊಕ್ಕ ಕೊಡಲ್ಲ, ಚಿಲ್ಲರ್ ಇಲ್ಲ ಮತ್ತೆ.
ಏ ಆಡುಲೇ.
ಹೊಡಿ ಹೊಲೆ ಬಸ್, ಹತ್ತು ನಂಬರ್ ಬಸ್, ಹತ್ತು ನಂಬರ್ ಬಸ್ ಬರ್ತದ ಹೊರಗ.
ಹತ್ತು ನಾನೊಂದು ಇರ್ಲಿ ಬಾ ಹೇಳೋ ದೋಸ್ತ. ಅಯ್ಯೋ ರೊಕ್ಕ
ಹತ್ತು ನಂಬರ್ ಬಸ್ ತೆಂಗಿನಕಾಯಿ ಇಡು, ತೆಂಗಿನಕಾಯಿ.
ಹೊಡಿ
ಹ್ಞೂ ತೋರ್ಸು.
ನೀ ಫಸ್ಟ್ ಹೊಡಿ.
ಹ್ಞೂ ಇದು ಹ್ಞೂ
ಹೊಡಿ ಆರ್ಲೆ
ಇವು ಇಪ್ಪತ್ತು ಹೊರಗೆ ಅದ ನೋಡು,
ಆರು ಐತೆ, ಆರು.
ಇಲ್ಲ ಅವನ ಬಲ್ಲಿ ಇರ್ದೆ ಒಂದು ತೆಂಗಿನಕಾಯಿ ಹತ್ತು ರೂಪಾಯಿ
ಹಾಂ
ಇಪ್ಪತ್ತು
ಅದ.
ಒಂಬತ್ತು.
ಹೊರಗೆ.
ಹತ್ತು ರೂಪಾಯಿ
ಹಾಂ
ಹ್ಞೂ
ಏ ಏ
ನನಗೆ ಇಪ್ಪತ್ತಿಗೆ ಇಪ್ಪತ್ತು ಕೊಡ್ಬೇಕಾ?
ಬರ್ತೇನೆ, ಕೊಡ್ತೀನಿ.
ಹಾಂ ಏ ಇಲ್ಲ ಪೊಲೀಸ್ ಮಾರ ಹೊಡೆದು
ಮಾತಾಡ್ಬೇಡ್ಲೆ, ಪೊಲೀಸ್ ಗಿಲೀಸ್ ಬಂದ್ರೆ ಸುಮ್ಮನೆ ಒಯ್ತಾರ ನೋಡು ಉಟ್ರು ಹೇಳ್ತೀನ, ಸಾಕಾಸ್
ಬಡ
ಬಿಡ್ತೀನಿ ಪೊಲೀಸ್
ಮಾತಾಡ್ರಿ.
ಬಡ ಬಡ ಹ್ಯಾಂಗೆ ಹೋದಿರ್ತಾರ
ಕಡ್ತಂದ್ರೆ ಮೊದಲೇ ಏನು ಹತ್ತು ರೂಪಾಯಿ ಸೋತೀನಿ
ಹತ್ತು ಮಿನಿಟ್ ಆಡ್ ಹೋಗುದಿರ್ತದೆ, ಇಲ್ಲಿ ಬಂದೇನು ಮಕ್ಕಳು
ಇಲ್ಲ ಆಳೆ
ಮತ್ತೆ ಹಾಕೋರು, ಮತ್ತೆ ಮತ್ತೆ ಮತ್ತೆ
ಆಗಳ ಏಳು ರೂಪಾಯಿ ಗೆದ್ದಲ್ಲ ಅದಕ್ಕೆ.
ಓ
ಅಂದರ ತಾಯಿಲಿ ಮೂವತ್ತಾಯ್ಲಿ ಎಲ್ಲ ನೆತ್ತು ತಾರಲೇ ಇವ್ಯಾ.
ಇಪ್ಪತ್ತೈದು ನೋಡ, ಹೊಡಿತಿಲ್ಲ
ಹ್ಞೂ
ಹೊಡಿ
ಐದು ಇಪ್ಪತ್ತು
ಜಾಕೆ ನೋಡು.
ಹ್ಞೂ ಮತ್ತೆ ಮತ್ತೆ ಜಾಕೆ ಮಾಡ
ದೋಸ್ತ. ಕೈ ಗೆಳತಿಲ್ಲೋ
ಇದು ಐದ್ನೂರು
ಅಯ್ಯಪ್ಪ ಐದುನೂರು ಇಲ್ಲಿ ಬಿಡು ನಂಬಲ್ಲಿ.
ಏನು ಎಲ್ಲರ್ಕಿಂತ ಅವ ಇರ್ದು ಏಟು ಉದ್ದು ನೋಡಿ.
ನೋಡು ಗಾಂಧಿ ಮತ್ತೆ ಚಸ್ಮಾ ಹಾಕ್ಯಾನ ಇಲ್ಲಿ ನೋಡೋದ್ರೊಳಗೆ.
ಹಾಕ್ಯಾನ, ಚಸ್ಮಾ ಹಾಕ್ಯಾನ.
ಒರಿಜಿನಲ್ ಐತೆ ಅನ್ನೋದು.
ಕೊಡ್ಲಿ ನನ್ನ ರೊಕ್ಕ.
ಎಲ್ಲಿ
ಐದ್ನೂರು ಐದ್ನೂರು ರೂಪಾಯಿ ಕಿಮ್ಮತ್ತಿಲ್ಲ ಅಲ್ಲಿ ನೀವು ಆಡಕ್ಕೆ ಬರ್ತೀರಿ ದಿವಸ.
ಕಟ್ ಇಟ್ಟು ಕಟ್ ಕಟ್ಲೆ ಕಟ್.
ಐದ್ನೂರ್ಲೆ
ಹಾಂ ಹೊಡಿ, ಇನ್ನೇ ಇಟ್ಟು ಹೋಗಿರಿ.
ನಂದೊಂದು ಇಪ್ಪತ್ತೈದು ನೋಡು.
ಹಾಂ ಹೋಗಿರಿ, ಮತ್ತೆ ಹೋಗಿರಿ.
ಐದ್ನೂರು.
ಇನ್ನ ಹೋಗಿ, ಇನ್ನ ತೆಗಿ, ಇನ್ನ ತೆಗಿ. ಹ್ಞೂ ಏಳು ಐತೆ ನೋಡಪ್ಪ.
ಐದುನೂರು ಕಟ್ಟೇನಾದ್ರು ಭರೋಸೆ ಬಂದ ನಿಮಗೆ ಇನ್ಮೇಲೆ.
ಗೊತ್ತದಿಲ್ಲ ಸಣ್ಣ ಹುಡುಗದಿ, ಈ ಕಡೆ ಬಿದ್ರೆ ನಿಂದು, ಈ ಕಡೆ ಬಿದ್ರೆ ನಂದು.
ಏ ಮಾರೇ ನಾ ಅದನ್ನ ಮೇಲೆ ಹಾಕಿನಿಲ್ಲ,
ಹಾಂ ಮತ್ತೆ ಹಾಕೋರು,
ಹಾಂ ಹಾಂ.
ನಾ ಬ್ಯಾಡ ದೋಸ್ತ.
ಹಾಕ್ರಲಿ.
ಮತ್ತೆ ಹಾಕ್ರು, ಗೆಲ್ತೀರ ಹಾಕ್ರು ಅಲ್ಲೇ, ಗೆಲ್ತೀರ ಹಾಕ್ರು, ನಿಮಗೆ ಗೆಲ್ತೀರ ಹಾಕ್ರಿ.
ಏ ನಾನೇ ಗೆಲ್ತೀನಿ
ಗಿಡ್ಡನ ಪಡೆದ್ರಪ್ಪ.
ಅವ ಯಾರ್ಲೇ ಐದುನೂರು ರೂಪಾಯಿ
ತೆಂಗಿನಕಾಯಿ ತಂದಿ, ತೆಂಗಿನಕಾಯಿ.
ಏ ನನ್ನ ರೊಕ್ಕಲೆ,
ಏ ಸರಿ ಅಲೇ
ಏ ಸೋತಿ
ಅಲ್ಲ ನನ್ನ ರೊಕ್ಕಲೆ,
ಏ
ಹೋಗಲೇ ಬೈದ್ರ ತೋತಿದ್ದಿಲ್ಲ.
ಏ ನನ್ನ ರೊಕ್ಕಲೆ,
ಸೋತಿ ಅಲ್ಲೇ ನೀನು. ಹೊಳ್ ರೊಕ್ಕ ಕೇಳಬಾರ್ದು.
ಸೋತ ರೊಕ್ಕ ಕೇಳಬಾರ್ದು.
ನನ್ನ ರೊಕ್ಕಲೆ.
ಏ ಎದಕ್ಕೆ ಬರ್ತದೆ ಗೊತ್ತು?
ನಾನು ನಿನ್ನ ಮೇಲೆ ಇಪ್ಪತ್ತು ರೂಪಾಯಿ ಹಾಕಿ ಸೋತ್ ಗೊತ್ತಿಲ್ಲ ಈಗ
ಏ ಗೆಲ್ತಿ ಆಡಲ್ಲ, ಗೆಲ್ತಿ ಆಡ, ರೊಕ್ಕ
ಸಗತಿ
ಚಿಲ್ಲರ್ ಇದ್ದಲ್ಲ
ಪೊಲೀಸ್ ಬರ್ತಾರೆ, ಏನು ಹೊಡಿಸಿ ಗಿಡಿಸಿರಿ. ಮೊನ್ನೆ ಸ್ಟೇಷನ್ ಹೋಗಿ ಐನೂರು ರೂಪಾಯಿ ದಂಡ ಕಟ್ಟಿ ಬಂದಿನಿ.
ಹೇಳೋದ್ ಕೇಳು.
ಸುಮ್ರಿ
ನೂರು
ಹೇಳೋದ್ ಕೇಳಲೆ.
ಹಾ ಹೋಗಿರಿ.
ಹೊಳೆ ಮಳೆ ಹೊಡಿತಾನೆ ಸುಮ್ಮ ಹೊಡೆದಾನ.
ಬೆತ್ತಡಗ
ಬಾಹರ್ ಅಂದರ್ ಬಾಹರ್ ಅಂದರ್ ಬಾಹರ ಅಂದರ್ ಬಾಹರ
ಅದಕ್ಕೆ ಆಡಿಲ್ಲ ಇದು.
ಏನ್ ನೋಡಿ ಎಲ್ಲೇ ಒಲೆ ಐವತ್ತು ಕೊಡ್ತೇವೆ ನಾವು. ಏ ಐವತ್ತು ರೂಪಾಯಿ ಕೊಡು ಮನೆ.
ಏ ಯಾವ ನಡೆ ನಡೆ ನಡೆ.
ಕೆಸಬ ಗಂಡಸಗ.
ಹಾ ಗರ್ಮ ಹೇಳಿದ್ರಿ.
ಹತ್ತು ರೂಪಾಯಿ ಕೊಡ್ದು ಕೊಟ್ಬಿಡು ಟೆಂಗಿನ ಕಡೆ.
ಯಾವಾಗಲೇ ತೆಂಗಿನಕಾಯಿ ಏನ್ ರೊಕ್ಕ ಎಲ್ಲ ಐತಿಲ್ಲ ಆಡಕ?
ಹಾಕು ಮರೆ, ಆಮೇಲೆ ಎನ್ಸಾಕತ್ತಿ. ಮೊದಲು ಎಲ್ಲಿ ಹಾಕ್ ನೀನು.
ಏ ನ್ಯೂಸ್ ಹೇಳ್ತೀರಿ ಅಲೇ. ಏ ಸಂಗ್ಯಾ ಕೆಂಚಾಲೆ.
ನೀನು ಆಡ್ಬಾರ ಮರೆ, ಅದ್ರಾಗ ಏನದ?
ಹಾ
ನೀನು ಆಡ್ಬಾ.
ಏ ನಮ್ಮ ಹುಡುಗ ರೊಕ್ಕ ಕಸ್ಕೊಂಡ್ರೆ ಹೊಡೆದು. ಹಾ
ಏ ರೊಕ್ಕ ಯಾರು ಕಸ್ಕೊಂಡಾರ್ರಿ?
ಹೋತಾನ್ರಿ.
ಎದಕ್ ಹೊಡ್ಯಾತ್ತೀರಿ? ಇಸ್ಪಟ್ ಆಡೋಣ.
ಏ ಇಸ್ಪಟ್ ನ್ಯೂಸ್ ಮಾಡ್ರಿ ಮಗನೇ.
ಈ ಕಾಯಿ ಈ ಕಾಯಿ ಮೈ ಮೇಲೆ ಮಂತ್ರಿಸ್ಕೊಂಡ್ ಬಂದಾನೆಪ್ಪ.
ಇಸ್ಪಟ್ ಆಡ ಇಸ್ಪಟ್ ಆಡೋಣ.
ಅಪ್ಪ ಇದು ಚಟ್ನಿ ಮಾಡಕ್ ತಂದದ ಕಾಯಿ.
ಏನು?
ಸುಳ್ಳು ಹೇಳತ್ತಾನೆಪ್ಪ.
ಅವನ ವಯಸ್ಸಿನ ಮಾತೇನು ಸಾಲಿ ಕಲಿಬೇಕವ.
ಆಡ ಇಸ್ಪಟ್ ಆಡನ್ರಿ ಆಡೋಣ.
ಲೇ ಅಮ್ಮ ಇಸ್ಪಟ್ ಅಂತೆ ತುಡುಗ ಮಾಡ್ತಾನ ಮಗ ತುಡುಗ. ಹಾ
ಬುದ್ಧಿ ಮಕ್ಕಳಿಗೆ.
ನಾವ್ ಹತ್ತ ತಡೀರ ಐದು ರೂಪಾಯಿ.
ಏ ನೀವು ಮುದುಕರಾಗಿರ್ ಲೋಲೆ.
ಹತ್ತು ಕಾಕ.
ನಾಲ್ಕು ನೋಡಿ.
ನಾಲ್ಕಲೆ.
ನನ್ನೊಂದು ಇಪ್ಪತ್ತದ್ ನೋಡು.
ಹ್ಮ್ ನಾಲ್ಕಲೆ.
ಮೂವತ್ತು ತಡಿ ನಂದು.
ಶಂಬರ್ ರೂಪಾಯಿ.
ಆಗ ನೂರು ನೋಡು.
ಮತ್ತ ಮತ್ತ ಹಾಕಿರ ಯಾರು?
ಹೊಡಿ ಮರ ಪಟ ಪಟ ಹೊಡಿ. ಅಲ್ಲಿ ಕೈ ನೋಡ್ತೀರ ಹಂಗೆ ಒಂದು.
ಏ ಮಕ್ಕೊಂದ್ ಹೊಡಿತೇನೆ ತೆಂಗಿ ಎದ ತಂದಿ ತೆಂಗಿ ಇಲ್ಲಿ.
ಹಾ ಬಾಡಿ ಏ ರೊಕ್ಕ ರೊಕ್ಕ.
ತೆಂಗಿನಕಾಯಿ ಯಾರು ಹೋಗ್ಬ ರೊಕ್ಕ ತಾ.
ಎಲ್ಲಿ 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 ಎಲ್ಲದ ನಾವು ಭಾಡ್ಯ?
ಏ ಮಾರ್ರೆ, ಅದಾವಿಲ್ಲ ಆಡಿಲ್ಲ.
ನೂರು ರೂಪಾಯಿ ತರೋ, ಚಾ ಕೊಡ್ತೀನಿ ಹೋಗಿ.
ಓಯ್ ಏನ್ ಮಾಡತ್ತಿ ಇಲ್ಲಿ? ಮನ್ಯಾಗ ಕೊಬ್ಬರಿ ಚಟ್ನಿ ಮಾಡ, ಕೊಬ್ಬರಿ ತಗೊಂಡ್ ಬಾ ಅಂದ್ರ ಇಲ್ಲಿ ಬಂದ್ ಇಸ್ಪೆಟ್ ಆಡಾತಿ ನೀನ. ಗೊತ್ತಾಗಿಲ್ಲ ನಿನ್ಗ? ಮನಿ ಹಾಳ್ ಮಾಡ್ತಿಲ್ಲ ನೀನ್. ಕಾಕಾರಿ ನಿಮ್ಗ್ ಗೊತ್ತಾಗ್ವಾತ್ರಿ? ಎಲ್ಲ ಹುಡುಗನ ಹಾಳ್ ಮಾಡ್ತಿಲ್ಲ ನೀವು.
ಇಲ್ಲ ಬುದ್ಧಿ ಹೇಳಿ ಕರ್ಕೊಂಡ್ ಬರ್ತೀನಿ.
ಏನ್ ಬುದ್ಧಿವಾದ ಹೇಳ್ತೀರಿ?
ಏ, ನಾನು ಹೇಳಿದ್ನಿಲ್ಲ ಬಂದು.
ಅವ್ವ, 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 ಅವ್ವ. ಇಲ್ಲಿ ರೊಕ್ಕ ಮನ್ಯಾಗ ಅವ್ ಮಗ ಹತ್ತು ರೂಪಾಯಿ ಬೇಡ್ರ ಕೊಡಂಗಿಲ್ಲ. ಅವ್ವ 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 ಇದನ್ನೆಲ್ಲ ಇಲ್ಲಿ ಕೊಡಿಲ್ಲ.
ಯಾರ ರೊಕ್ಕ ತಾ, ರೊಕ್ಕ ತಾ, ಏನ್ ರೊಕ್ಕ? ಕೊಡ ರೊಕ್ಕ. ಮಂದೆ.
ಕಾಕ ನಿನಗೂ ತಿಳಿಯಂಗಿಲ್ಲ, ಇಲ್ಲಿ ಬಂದು ನೀನು ಆಟ ಆಡತಿಲ್ಲ. ಬುದ್ಧಿವಾದ ಹೇಳಕ್ ಬರಂಗಿಲ್ಲ ನಿನ್ಗ? ನಿನಗೂ ಬುದ್ಧಿ ಗಿದ್ದಿ ಐತಿಲ್ಲ?
ಏ ನನ್ನ ಮಾತ್ರ ಕೇಳ ಸ್ವಲ್ಪ ಬುದ್ಧಿ
ಏನ್ ಕೇಳ್ಬೇಕು ನಿನ್ ಮಾತ? ಹೇಳಕ್ ಬರಂಗಿಲ್ಲ ನಿನ್ಗ?
ನನ್ನ ಮಗಳ ಒಟ್ಟು ಹಾಳು ಮಾಡಿದ್ರು.
ಯಾರು
ಅವ್ರ್ ಯಾಕ್ ಹಾಳ್ ಮಾಡ್ತಾರೆ?
ನಮಗ್ ಹಾಳ್
ರೊಕ್ಕ ತಾ, ರೊಕ್ಕ ತಾ, ಸುಮ್ನೆ ರೊಕ್ಕ ತಾ, ರೊಕ್ಕ ತಾ.
ನೀ ಗಪ್ಪಿರ.
ಏನ್ ಇಲ್ಲಿ ತಾ, ಇಲ್ಲಿ ಹಳದ ಬರ್ತಾರ್ರಿ.
ನಿನ್ಗೇನ್ ಗೊತ್ತಾಗ್ತೈತಿ?
ಹಳದ ಕರ್ಕೊಂಡ್ ಬರ್ತೇನೆ ಅವನ.
ಕರ್ಕೊಂಡು ಹೋಗ, ಕರ್ಕೊಂಡು ಹೋಗ.
ನಿಮಗೂ ಗೊತ್ತಾಗಂಗಿಲ್ಲ.
ಓ ಅಕ್ಕೋರ, ಮೊದಲ ನಿಮ್ ಗಂಡ ಕರ್ಕೊಂಡು ಕರೆಕ್ಟ್ ಮನ್ಯಾಗ ಬುದ್ಧಿ
ಎಲ್ಲಾರು ಕೂಡಿ ನನ್ನ ಮನಿ ಮುರಿಯಾಕ್ ನಿಂತಿರ್ ನೀವು. ಗೊತ್ತೈತ್ ನನಗ? ಏ ನಡಿ, ನೀ ಭಡ್ಯಾದಿ ಮೊದ್ಲ.
ಯವ್ವ ನಿಮ್ ಕಾಕ ನೋಡಿ ಏನೋ
ಅಲ್ಲಿ ಕುಂತಾನ್ ನೋಡು, ಮಂದಿ ಮನಿ ಹಾಳ್ ಮಾಡ್ಕೊಂತಲ್ಲಿ. ಗಂಡ ಹೆಂಡತಿ ಕೂಡಿ ಎಲ್ಲಾರ್ ಮನಿ ಹಾಳ್ ಮಾಡಾಕ್ ಕುಂತಿರ್ ನೀವ್ ಅಲ್ಲಿ.
ಮನಿ ಯಾಕೆ ಹಾಳ್ ಮಾಡ್ತಾರೆ? ಯವ್ವ ನಿನ್ ಗಂಡ ಹಾಳ್ ಮಾಡಕತ್ತಾನ.
ನನ್ನ ಗಂಡ ಯಾಕೆ ಹಾಳ್ ಮಾಡ್ತಾನ? ನಿನ್ ಗಂಡನ ಕರ್ಕೊಂಡ್ ಹೋಗ್ತಾನಲ್ಲಿ.
ನಿನ್ ಗಂಡ
ನಾ ಯಾಕ್ ಕರ್ಕೊಂಡಿಲ್ಲ ಹೋಗ್ರಿ, ನಾ ಯಾಕ್ ಕರ್ಕೊಂಡಿಲ್ಲ? ನಾ ಯಾಕ್ ಕರ್ಕೊಂಡಿಲ್ಲ?
ಅವ್ನ್ ಯಾಕ್
ಮಾಡಕತ್ತಿ
ಕರ್ಕೊಂಡ್ ಹೋಗ್ತೀನಿ ಹೋಗು.
ಆಮೇಲೆ ಕರ್ಕೊಂಡ್
ಮೊದ್ಲು ಹುಚ್ಚ
ಹಾ
ಹೋಗ್ತಾನೆ.
ಹೇಳ.
ಕಾಕ.
ನಾ ಕರ್ಕೊಂಡ್ ಹೋಗ್ತೀನಿ.
ಹೋಗ್ ಹೋಗ್.
ಹಾ
ನನ್ ಮಗ ಹೇಳಕತ್ತ ನೀನೇ ಕರ್ಕೊಂಡ್ ಹೋಗಿದೆ ಅಂತ.
ಹಾ ಹೋಗ್ ಕರ್ಕೊಂಡ್ ನೋಡಲ್ಲೇ, ಹೋಗ
ಹಾ ಕರ್ಕೊಂಡ್ ಹೋಗ್ತೀನಿ.
ಬುದ್ಧಿ ಹೇಳಿ, ಬುದ್ಧಿ ಹೇಳ ಮೊದ್ಲೇ ನೀನು.
ನೋಡ್ಬಲ್ಲ, ನೋಡ್ಬ ಹೋಗಲ್ಲೇ, ಹೋಗ ಶಾಣ್ಯಾದಿ. ಇವಂಗ್ ಬಾಡ್ಯಾಗ ಮೊದ್ಲು ಬುದ್ಧಿ ಇಲ್ಲ. ಇವನ್ ಸಂಬಂಧ ನಾವು ಅನ್ಸ್ಕೋಬೇಕ್ ಮಂದಿ ಕಡೆ ಇಲ್ಲೇ.
ನಡಿಯ ನಾವು ಗಾಡಿ ಅಂತ.
ಯಪ್ಪ, ಇಲ್ಲಿ ನಿಮ್ ಕಾಕ ಬಂದನೇನ್ರಿ?
ಏ ಇಲ್ಲ ಬಂದಿಲ್ಲ ಬಿಡ್ರಿ ಈ ಕಡೆ.
ಬಂದಿಲ್ಲ ಸುಬ, ಈ ಕಡೆ ಬಂದಿಲ್ಲ.
ಬಂದಿಲ್ಲ. ಇಲ್ಲಿ ಕುಂತನಲ್ಲ ಇವ ಯಾರು? ಹುಡುಗರಿ ನೀ ಯಾಕೆ ಕರ್ಕೊಂಡ್ ಬರ್ತಿದೆ? ಆ ಮನೇಲಿ ರೊಕ್ಕ ಎಲ್ಲ ತಂದ್ ಹಾಳು ಮಾಡಕತ್ತಿದ ನಿಂದ್ರು ನಿನಗ ನಿನ್ಗೊಂದ್ ಕೆಲ್ಸ ಇಲ್ಲ.
ಏ ಹೇಳು.
ನಿಗ್ ಬಾ ಮನೆಗ್, ಸಂಜೆಗೆ ಮಾಡ್ತೀನಿ ನಿನಗ.
ಏ ರೊಕ್ಕ ತಾರ ಆಗ
ಬಾಡ್ಯಾನ ಮಗನ ನಿಂದ ಬರೇ ಇದ ಆತು. ಇವತ್ ಮನಿಗ್ ಬಾ, ನಿನಗ್ ಮಾಡಿ ಹಾಕ್ತೀನಿ ಕೊಬ್ಬರಿ ಚಟ್ನಿ.
ರೊಕ್ಕ ತಂಗ ಮಾಡ್ಬೇಡ, ಮಂದ್ಯಾಗ ಮರ್ಯಾದೆ ಕೇಳ್ಬೇಡ.
ಬಿಡ ಚಾಣ್ಯಾದಿ, ರೊಕ್ಕ ಕೊಡ್ತೇನೆ ನಿನಗ.
ಆಗ ನೀ ರೊಕ್ಕ ಕೊಡಿ, ಮಗನ ಮ್ಯಾಗ ಆಣಿ, ಮಗನ ಮ್ಯಾಗ ಆಣಿ, ಮಗ ಸಾಯ್ತಾನ, ರೊಕ್ಕ ಕೊಡಿ.
ನೀ ಹತ್ತು ರೂಪಾಯಿ ಬೇರೆ ಕೊಡ್ತೀನಿ, ಮಗನ್ ಮೇಲೆ ಹಣೆ ಹಾಕ್ತಿ. ಬಾಡ್ಯಾ ನಿನಗ ಇದು ಬುದ್ಧಿ ಐತಿ ಐತಿಲ್ಲ?
ಐತ್ ಕೊಡು, ಐದ್ನೂರ ಕೊಡು, ಒಟ್ಟು ರೊಕ್ಕ ಬೆಳ್ಕೊಂಡ್ ಹೊಂಟಿ ಅಲ್ಲ.
ಹ್ಮ್ ಬಳ್ಕೊಂಡ್ ಹೋಗ್ತೇನೆ, ತಗೋ ಇಟ್ಕೋ.
ಯಪ್ಪ ಯಪ್ಪ ದಿನ ಅವಾಗ ರೊಕ್ಕ ಕೇಳ್ತಿ.
ಏ ನಿಮ್ಮ ಅವ್ವನ ಕಡೆ ಕೊಟ್ಟಿರ್ತಿಲ್ಲ ರೊಕ್ಕನ, ಅದು ನನ್ನ ಫಿಕ್ಸ್ ಡೆಪಾಸಿಟ್ ಅದು.
ಹ್ಮ್.
ನಿಮ್ಮವ್ ಎ ಟಿ ಎಮ್ ಇದ್ದಂಗೆ, ನಾವಾಗ ಕಾರ್ಡ್ ಹಾಕಿ ರೊಕ್ಕ ಇಸ್ಕೊತಿರ್ತೀನಿ. ಬಾಯ್ ನೀ ನಿಮ್ಮ ಮನೆಗೆ ನಡಿ, ನಾ ಬರ್ತೀನಿ.
ಮನಿಗ್ ಮಾಡ್ತೀನಿ.
ನೀರ್ ಹೇಳೋರ್ ಕರ್ಕೊ ಬರ್ತೀನಿ.
ಮತ್ತೆಲ್ಲ ಹೊಂಟಿ?
ನೀರ್ ಹೇಳೋರ್ ಹೊಲ್ದಾಗ ಬೋರ್ ಹಾಕ್ಸ್ಬೇಕಿಲ್ಲ, ಕಂಟ್ಯಾಗ
ಎಲ್ಲಿ ಕಂಟ್ಯಾಗ ಬೋರ್ ಹಾಕ್ಸ್ತಿ? ಅಲ್ಲೇ ಎಲ್ಲಿ ಕಡೆ ಅವ್ರ? ಅಲ್ಲಿ ಇರ್ತಾರ ಅವ್ರ, ಕಂಟ್ಯಾಗ ಇರ್ತಾರು. ಬೋರ್ ಹಾಕ್ಸಾರ.
ನಿಮ್ಮ ಅವ್ನ ಕಂಟ್ಯಾಗಿರ್ತಾರ, ಕಂಟ್ಯಾಗಿರ್ತಾರ ಅಂತ ಬರೇ ಯಾವಾಗಲೂ ಚೀರ್ ಚೀರ್ ಮಾತಾಡೋದು ಕಲ್ತಾರ.
ಹಾ
ಬರ್ತೀನಿ ನಡಿ, ನಾ ಕರ್ಕೊಂಡ್ ಬರ್ತೀನಿ. ನೀರ್ ಹೇಳೋರ್ನ ಅಲ್ಲದಾರ.
ಹ್ಮ್ ಹೋಗ್ ನಡಿ.
ಹಾ ಹಾ ಚಟ್ನಿ ಮಾಡ್ರಿ, ಬರ್ತೀನಿ.
ಹ್ಮ್ ಮಾಡಿರ್ತೇನೆ ಚಟ್ನಿ ನನಗ.
ಹಾ ಮೀನಾಕ್ಷಿ, ಏ ಮೀನಾಕ್ಷಿ, ಏ ಅಗಸಿ ಮೀನಾ, ಮೀನಾಕ್ಷಿ, ಏ ಕೆಂಪು ಮೀನಾಕ್ಷಿ,
ಮತ್ ಮತ್ತ ಕುಡ್ದು ಬಂದಿರಲ್ರಿ. ನಮ್ಮ ಅಪ್ಪ ಬಂದಾನಲ್ಲಿ, ಅವ್ನ ಮುಂದೆ ಹಂಗ ಕುಡ್ಕೊಂತ ಅಡ್ಡಾಡ್ತೀಯನ್?
ನಿಮ್ಮಪ್ಪ ಬಂದನ?
ನಾಚಿಗೆ ಬರಂಗಿಲ್ಲ ನಿಂಗ? ಎಷ್ಟು ಸತಿ ಹೇಳ್ರಿ ಒಟ್ಟ.
ನಿಮ್ಮಪ್ಪ ಸ್ಟಡಿ ನೋಡಿ, ನಿಮ್ಮ ಅಪ್ಪನ ಮುಂದೆ ಕುಡ್ಕ ಅನ್ಬಾರ್ದು. ನಿಮ್ಮ ಅಪ್ಪ ನಾ ಕುಡ್ದಿನತ್ತಿ ಏಳು ಲೋಕ ಬ್ರಹ್ಮ ಬಂದ್ರೆ ಕಂಡು ಹಿಡಿಬಾರ್ದು, ಹಂಗಿರ್ತೀನಿ ನಾನು.
ರೀ ರೀ
ಹಾ ನಮಸ್ಕಾರ ಮಾಮೂರು, ಬರ್ರಿ.
ನಮಸ್ಕಾರಪ್ಪ ಹಳದಾರ.
ಆರಾಮದಿರಲ್ರಿ?
ಏ ಆರಾಮದೇನಪ್ಪ, ಆರಾಮದೇನಿ ಆರಾಮದೀನಿ, ನೀ ಆರಾಮದಿಲ್ಲ?
ನಾ ಕುಡ್ದಿಲ್ರಿ, ಕುಡ್ದೆ ಅಂತ ಹೇಳ್ತಾಳೆ ಮಗಳು. ಏಯ್
ಹಳೆದಾರ ಸ್ವಲ್ಪ ತಳಗ್ ನೋಡ್ರಿ, ಕುಡ್ದಿರಿಲ್ಲ ಅಂತ ಗೊತ್ತಾಗತ್ತ.
ಹಾಂ, ತಳ ತಳಗ ಏನೈತ್ರಿ?
ತಳಗ್ ನೋಡು ಏನೈತಿ.
ಅಯ್ಯೋ ಲುಂಗಿ ಲುಂಗಿ ಬಾಗ್ಲು ಸಿಕ್ಕೊಂಡದ್ರಿ.
ಹಾ ಅದು ಲುಂಗಿ ಬಾಗ್ಲಿ ಸಿಕ್ಕೊಂಡಿಲ್ಲ, ನೀನ ಬಾಗಲ್ದಾಗ ಸಿಕ್ಕೊಂಡಿ.
ಮನಿಗೆ ಬರ್ನ ಕಳಿಬೇಕಿಲ್ರಿ ತನ್ ತಾನೇ ಮನಿಗೆ ಬರೋ ತಾನೆ ಅಂತ
ಯಪ್ಪ ಮನಿಗೆ ಒಳಗೆ ಬಂದು ಕಳಿತಾರ, ಮನೆ ಹೊರಗ ಕಳಿದಿಲ್ಲ.
ಎಲ್ರಿ. ನಮ್ಮ ಆಟೋಮೆಟಿಕ್ ಲುಂಗಿ ಅದಾವ್ರಿ ಅವು ಲುಂಗಿ.
ಹಾ ಆಟೋಮೆಟಿಕ್ ಲುಂಗಿ ಇರ್ತಾವು.
ನಾ ಮನೆ ಹತ್ತ ಬಂದ ಸೆನ್ಸರ್ ಮೇಲೆ ತಾನೇ ಉಚ್ಚಿ ಬಿಡ್ತದ್ರಿ ಅದು.
ಇದಕ್ಕೂ ಸೆನ್ಸರ್ ಇಟ್ಟಿಯಲ್ಲ ಲುಂಗಿಗೂನು.
ಎಲ್ಲ ಸೆನ್ಸರ್ ಹೈಪೈರ್ ನಾವು.
ಏನ್ ವಿಚಿತ್ರ ಅದಿಲ್ಲ ಅವನು, ಅವನ ಸೃಷ್ಟಿನೇ ವಿರುದ್ಧ ಮಾಡ್ತೀಯಲ್ಲ.
ಅವ್ರು ಲುಂಗಿ ಹಂಗೆ ಸೆನ್ಸರ್ ಮೇಲೆ ಲುಂಗಿರಿ ನಮ್ಮ.
ಕುಂದ್ರಲ್ಲಿ ಕಟ್ಟಿ ಕುಂದ್ರು.
ಯಾಕೆ ಕುಂದಿರ್ತೀರಿ ನಮ್ದು ಇದು ನೋಡ್ರಿ, ನಮ್ಮ ನಿಮ್ಮ ನೀವು ಕುಂದ್ರ ಅನ್ನಕತ್ತೀರಿ, ನಾವು ನಿಮಗೆ ಕುಂದ್ರ ಅನ್ಬೇಕು.
ಹಾ
ಬರ್ರಿ ಮಾಮಾರ, ತೊಡಿ ಮ್ಯಾಗ ಕುಂದ್ರ ಬರ್ರಿ.
ಹಳೆದರ ಖರೆ ಹೇಳು, ಕುಡ್ದಿ ಇಲ್ಲ ನೀನು? ಹಾಂ ಹಾಂ, ಎಷ್ಟು ಸ್ಟಡಿಯಾಗಿ ಕುಂದಿರ್ತೀಯಲ್ಲ. ಹಾಂ, ಕುಡ್ದಿಲ್ಲ ನೀನು?
ಏನ್ ಮಾತಾಡ್ತೀರಿ ಮಾಮಾರ?
ವಾಸನೆ ನೋಡಂಬ ಇಲ್ಲಿ.
ಅಂದ್ರೆ ನೋಡ್ರಿ
ಹಾಂ, ಏಯ್ ವಾಸನೆ ಎಲ್ಲಿ ನೋಡ್ತಾರಲೇ, ಕುಡ್ದಿದ್ದೆಲ್ಲಿ? ಏ ಲೇ, ನನ್ನ ವಯಸ್ಸು ಎಷ್ಟು? ಈಟ್ ವಯಸ್ಸು ಇರ್ತತನ್ಲಿ.
ಮತ್ತೆ
ಬರೇ ಮುಖ ನೋಡಿದ್ರೆ ಹೇಳ್ತೀನಿ ಇಷ್ಟೇ ಕುಡ್ದಾನಂತ ಹೇಳ್ಕಿಸಿಂದ.
ಅಲ್ರಿ ಮಾಮಾರ, ನೀವು ಮುಖ ನೋಡಿ ಹೇಳ್ತೀರಿ ಅಂದ್ರೆ ಇಷ್ಟೇ ಕುಡ್ದ ನಂತರ ನೀವೆಂತ ದೊಡ್ಡ ಮಹಾ ಕೆಟ್ಟ ಕುಡುಗಿರ್ಬೇಕ್ರಿ.
ಹಾ, ಮಹಾ ದೊಡ್ಡ ಏ ಮಗಳದಾಳ ಒಲೆ, ಕಾಲಿಗಿಲಿ ಮರ್ಲೆ ಹೊಡಿಸಿ ಗಿಡಿಸಿ ನಾ ಕುಡ್ದಿಲ್ಲ ಒಲೆ, ನೀ ಕುಡ್ದಿದ್ ಹೇಳಾಕತ್ತೀನಿ ನಿನಗ.
ಅಂದ್ರ ನಾ ಕುಡ್ದಿನತ್ ಹೆಂಗ್ ಕಂಡು ಹಿಡಿದ್ರಿ ನೀವು?
ನಾ ನೋಡಿದ್ರೆ ಹೇಳ್ತೀನಿ, ಮುಖ ನೋಡಿದ್ರ,
ಏನ್ ನೋಡಿ ಹೇಳ್ತೀರಿ ಅವ ಇಷ್ಟೇ ಕುಡ್ದನಂತ? ಏನ್ ನೋಡಿ ಹೇಳ್ತೀರಿ ನೀವು?
ನಿಮ್ಮ ಮುಖ ನೋಡಿದ್ರೆ ಹೇಳ್ತೀನಿ ಇಷ್ಟೇ ಕುಡ್ದಾನ ಅಂತ ಹೇಳಿ.
ಮುಖ ನೋಡಿದ್ರೆ ಕುಡ್ದನಂತ ಹೇಳ್ಬಿಡ್ತೀರಿ.
ಹಾ, ಅನುಭವ ಅನುಭವ ನೋಡಿದ್ರೆ ಅನುಭವ ಬರ್ತೈತಿ.
ಅನುಭವ ಹೆಂಗ್ ಬಂತ್ರಿ? ಬಿಡ್ರಿ, ಇಂತ ಅನುಭವ ಮಂದಿನ ಎಷ್ಟು ಮಂದಿ ನೋಡಿಲ್ಲ.
ಹಲೋ ಯವ್ವ.
ಹಲೋ ಯವ್ವ, ಏನ್ ಮಾಡಕತ್ತಿ? ಆರಾಮಿದ್ಯಾ?
ಹಾ ನಾ ಆರಾಮವ್ವ, ನೀ ಹೇಳ.
ಹ್ಮ್, ನಾನು ಆರಾಮಿದ್ದೀನವ್ವ. ನಿಮ್ಮ ಅಪ್ಪ ಬಂದಾನೇನ್ ಮನೆಗೆ?
ಹಾ ಬಂದಾನವ್ವ.
ಕುಡ್ದನ್ ನೋಡವ್ವ ನಿಮ್ಮಪ್ಪ. ಕುಡ್ದು ಇಲ್ಲಿ ಗೋಳಾಡಿ ಎಲ್ಲಾ ರಾಧಾ ಅಂತ ಮಾಡಿ ಜಗಳ ಅಡಿಗಿಸಿದ ಬಂದನ ನೋಡು. ಮತ್ತ ಅಲ್ಲೇನು ಕುಡ್ದು ಗೀಸಿದ ಬಂದ ಜಗಳ ಮಾಡಂಗ ನೋಡ ಹಳೆನ್ ಕೂಡ.
ಅಪ್ಪನ ಕುಡ್ದು ಬಂದಾನ?
ಕುಡು ಕೆಟ್ಟ ಕುಡುಕ ನೋಡಿನ, ಕೆಟ್ಟ ಪಿ ಓ ಟೂ ನೀ.
ಹ್ಮ್, ಗೊತ್ತಾಗತ್ತೆ. ಇರ್ತಾ ಒಂದ್ ನೂರು ರೂಪಾಯಿ ತಾ, ಹೊರಗೆ ಬರ್ತೀನಿ.
ನೂರು ರೂಪಾಯಿ ದೊಡ್ಡ ಅಮೌಂಟ್ ಕೇಳ, ಏನು ಚಿಲ್ಲರ ಚೆಕ್ ಅದ, ಚೆಕ್ ಬರ್ದು ಬಿಡ್ತೀನಿ.
ಹ್ಞೂ,
ದೊಡ್ಡ ಅಮೌಂಟ್ ಕೇಳಿ ಏನ್ರ.
ಇದಕ್ಕಂತಾರ ನನ್ನ ಹಳೆದರಂತ.
ಹ್ಞೂ ಹ್ಞೂ
ಈಗ ಸಾಕು, ಏನು ಬೇಡ, ಒಂದು ನೂರು ರೂಪಾಯಿ ತಾ ಸಾಕು.
ನೂರ ಸರಿ, ಒಂದು ಐದುನೂರು ತಾ ಕೊಡ್ತೀನಿ ನೂರು.
ಹ್ಞೂ,
ನೀ ಐದುನೂರು ತಾ, ನಿಂಗೆ ನೂರು ಕೊಡ್ತೀನ.
ಐನೂರಲ್ಲೇ ನೀ ನನಗೆ ನೂರು ರೂಪಾಯಿ ತಾ.
ಅದೇ ನೀ ಐದುನೂರು ಕೊಡು, ನಾನು ನಿಂಗೆ ನೂರು ಕೊಡ್ತೀನಿ.
ನನ್ನ ಬಲ್ಲ ಐನೂರು ರೂಪಾಯಿ ಇದ್ರೆ ನಿನ್ನ ಬಲ್ಲ ಯಾಕೆ ನೂರು ರೂಪಾಯಿ ಕೇಳಕ್ ಬರ್ತಿದ್ದೆ ನಾನು?
ನನ್ನ ಬಲ್ಲಿ ನೂರು ಇದ್ರೆ ನಾ ಯಾಕೆ ಐದುನೂರು ಕೇಳ್ತಿದ್ದೆ ನಿನಗೆ?
ಏ ಮುನವ್, ನೀವೇ ಯಾವ ವಿಚಿತ್ರ ನನ್ನ ಮಗಲೇ ಅವ.
ಚಿತ್ರ ವಿಚಿತ್ರ
ಹಾಂ
ಮತ್ತೆ ಚೀರಾಡ ಮಾತಾಡ.
ಹಾಂ,
ಯಪ್ಪ ನೀನು ಕುಡ್ದು ಬಂದಿ?
ಏ ಯವ್ವ, ನೀ ಏನು ಮಾತಾಡಕತ್ತಿದ್ವಿ? ನಾ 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 ಕುಡಿತೀನಿ.
ಅವ ಫೋನ್ ಹಚ್ಚಿದ್ ನಂಗೀಗ, ಹೇಳಿದ್ಲು ನೀ ಕುಡ್ದು ಬಂದಿ ಅಂತ ಇಲ್ಲಿ.
ಹಚ್ಚಿಲ್ಲ ಅವನು ಅವನಕಿ ಪಾತ್ರೆಗಿತ್ತಿ. ನಾವು ಅವನ ಮಗಳ ಮನ್ಯಾಗ ಎರಡು ದಿನ ಇದ್ದು ಬರ್ಬೇಕಂತಂದ್ರೆ ಇಲ್ಲಿನೂ ಬೆಂಕಿ ಹಚ್ಚಿಲ್ಲ, ಅಲ್ಲಿನೂ ಇರ್ಕೊಡುದಿಲ್ಲ, ಮನ್ಯಾಗ ಕುಂತ್ರು ಕುಂದ್ರು ಕೊಡುದಿಲ್ಲ. ಏನು ಸಾಕು ಸಾಕು ಮಾಡ್ಯಾವ ನನಗ.
ಕುಡಿದ್ರೇನ್ರಿ?
ಆ ಕುಡ್ದಿಲ್ಲ, ದಾರದ ಅಂಗಡಿ ಮುಂದೆ ಬಂದೀನಿ ನಿಶಾಗೆ ನನಗೆ.
ಕುಡಿದ್ರಿ ಕುಡ್ದ ಕುಡಿದ್ರಿ?
ಹ್ಞೂ ಸ್ವಲ್ಪ
ಹ್ಮ್ ಲಾಜ್ ಮಾಡಿ ಏನಿದ್ರೆ ಕುಡಿದು ಬಂದು ಎರಡು ದಿನ ತಗೋದು. ನಮ್ಮ ಮನ್ಯಾಗ ನಾ ಒಬ್ಬನೇ ಕುಡಿಬೇಕು. ಜಾಗಲಿ ಮಾಡ್ರಿ.
ಲೇ ಮಗಳ ಮಗಳ ಮನೇಲಿ ಇದು
ಕುಡಿಲಾರ್ದಪ್ಪ ಪೂಜೆ ಮಾಡ್ತೀನಿ ನನಗೆ ಕುಡ್ದು ಬರಬೇಡ, ಕುಡ್ದು ನಮ್ಮ ಮನೆಗೆ ಬರಬೇಡ, ಕುಡಿಲಾರ್ದೆ ಬಾ ನೀನು ಪೂಜೆ ಮಾಡ್ತೀನ.
ಹಾ ಮತ್ ನೀ ಕುಡ್ದು ಬಂದಿಯಲ್ಲೇ?
ನನ್ನ ಮನೆ ಐತಿದು.
ನಿನ್ನ ಮನ್ಯಾಗ ನೀ ಏನ್ ಬೇಕಾದ್ ಮಾಡವ.
ನಾನ್ ನಿಮ್ಮ ಮನೆ ಬಂದು ಕುಡ್ದಿನ?
ಇಲ್ಲ ಬಾ ನಮ್ಮ ಮನ್ಯಾಗ ಬಂದು ಒಂದ್ ಎರಡು ಕುಡ್ದು ಬೀಳು.
ನಾ ಅದಕ್ಕೆ ಬರ್ಲು ಮಾನವಂತದಿನ ಮನುಷ್ಯ ದಿನ ನಾಚಿ ಬಿಟ್ಟಿಲ್ಲ.
ಅಂದ್ರ ನಾವು ಮಾನ ಮರ್ಯಾದಿ ನಾಚಿಕ್ ಬಿಟ್ಟು ನನ್ನ ಮಕ್ಳು ಅಂತ ತಿಳ್ಕೊಂಡೇನಲ್ಲಿ?
ಅವು ಅದಕ್ಕೆ ಬಂದಿ ಇಲ್ಲಿ ಕುಡ್ದು ಕುಡ್ದು ಬರ್ಬೇಡ ನಮ್ಮ ಮನೆಗೆ.
ಹಾ
ಏನ್ ಹೇಳ್ತೀನಿ ನಿನಗೆ ನಾ? ಕುಡ್ದು ಬರ್ಬೇಡ ನಮ್ಮ ಮನ್ಯಾಗ ನಾ ಒಬ್ಬನೇ ಕುಡಿಬೇಕು ಈಗ.
ಏನವ ಮಗಳು ಅದಕ್ಕೆ ನೀ ಹೇಳ್ತಿದ್ದೇನು? ಈ ಕಡೆ ನಿಂತು ನೋಡ್ತೀನಿ.
ಯಾರು ನಿಮ್ಮ ಅಪ್ಪ ಕುಡುಕ್ ಫ್ಯಾಮಿಲಿ ಕುಡುಕ್
ಹಾ ದೊಡ್ಡ ಕುಡುಕ್ ಫ್ಯಾಮಿಲಿ ನಿಂದು, ದೊಡ್ಡ ದೊಡ್ಡ ಫ್ಯಾಮಿಲಿ ನಿಂದು, ನವ್ನ ಮಾನವಂತರ ಫ್ಯಾಮಿಲಿ ನಿಂದು.
ಏನ್
ಮಾರಿ ನೋಡಲೇ ಮಾರಿ ಮತ್ ಬಿದ್ದು ಜಾರ್ಜ್ ಓದಿಲ್ಲ ಅದು. ಹಾ ಹೊಡೆದಿನಿ, ಏನ್ ಮಾಡವ ಈಗ?
ಯಪ್ಪ, ನನ್ ಗಂಡ ಹೊಡಿಬೇಡ ಬಿಡು.
ಏಯ್ ಅಲ್ಲಿ ಇಸ್ಪಡಾಡ ಬಂದ್ ರೊಕ್ಕ ಕಸ್ಕೋತಿ, ರೊಕ್ಕ ಕಸ್ಕೊಂಡ್ ನಿಮ್ಮ ಅಪ್ಪ ಕುಡಿಸ್ ಬಂದ್ ನನಗೆ ಹೊಡಿಸ್ತೀರ ಅಲ್ಲಿ. ಏ ನಿಮ್ಮ ಅವನ್ ತಾಯಿನ್ ದೇವ್ರ ಮಾಡ್ಲಿ,
ಏ ಮೊದಲ ಏ ಯಾವ್ದು ಏ ಏ ಏನಂದಿ ನೀನು?
ನಿಮ್ಮ ಅವನ್ ತಾಯಿನ್ ದೇವ್ರ ಮಾಡ್ಲಿ.
ನಿಮ್ ಮೊದಲು ಕುಂತು ಮಾತಾಡೋದು ಕಲಿ.
ಯಾರ್
ಜಾರ್ಸ್ ಎದಿಗೆ ಎದಿಗೆ ಓದಿತ್ತಿನ ಮಗನ.
ಎದಿಗ್ ಓದಿತ್ತಿ ನನಗ?
ಹಾ ನಿನಗ ಲೇ ನನ್ನ ಮಗಳು ಸನಕ್ ಬಂದೆ ಅಂದ್ರ ನೋಡ ಬ್ಯಾರೆ ಆಕತಿ.
ಎದಿಗ್ ಓದಿತ್ತಿ ನಿಮ್ಮ ಅಪ್ಪಗೆ? ಎದಿ ಎದಿಗ್ ಓದಿಸ್ತಿ ನಿಮ್ಮ ಅಪ್ಪನ ಕೈ ಹೊಡೆದಿ.
ಹಾ ಹೊಡೆದಿನಿ, ಏನ್ ಮಾಡವ ಈಗ?
ಯಪ್ಪ, ನನ್ ಗಂಡ ಹೊಡಿಬೇಡ ಬಿಡು.
ಏಯ್ ಅಲ್ಲಿ ಇಸ್ಪಡಾಡ ಬಂದ್ ರೊಕ್ಕ ಕಸ್ಕೋತಿ, ರೊಕ್ಕ ಕಸ್ಕೊಂಡ್ ನಿಮ್ಮ ಅಪ್ಪ ಕುಡಿಸ್ ಬಂದ್ ನನಗೆ ಹೊಡಿಸ್ತೀರ ಅಲ್ಲಿ. ಏ ನಿಮ್ಮ ಅವನ್ ತಾಯಿನ್ ದೇವ್ರ ಮಾಡ್ಲಿ,
ಏ ಮೊದಲ ಏ ಯಾವ್ದು ಏ ಏ ಏನಂದಿ ನೀನು?
ನಿಮ್ಮ ಅವನ್ ತಾಯಿನ್ ದೇವ್ರ ಮಾಡ್ಲಿ.
ನಿಮ್ ಮೊದಲು ಕುಂತು ಮಾತಾಡೋದು ಕಲಿ.
ಯಾರ್
ಜಾರ್ಸ್ ಎದಿಗೆ ಎದಿಗೆ ಓದಿತ್ತಿನ ಮಗನ.
ಎದಿಗ್ ಓದಿತ್ತಿ ನನಗ?
ಹಾ ನಿನಗ ಲೇ ನನ್ನ ಮಗಳು ಸನಕ್ ಬಂದೆ ಅಂದ್ರ ನೋಡ ಬ್ಯಾರೆ ಆಕತಿ.
ಎದಿಗ್ ಓದಿತ್ತಿ ನಿಮ್ಮ ಅಪ್ಪಗೆ? ಎದಿ ಎದಿಗ್ ಓದಿಸ್ತಿ ನಿಮ್ಮ ಅಪ್ಪನ ಕೈ? ಈಗ ಅವು ಹೊಡ್ಯಾಕತ್ತಿ ನನಗೆ, ಹೊಡ್ಯಾವ ನನಗೆ,
ಹಾ ಹೊಡೆಯವನೇ. ಏ ಹೊಡೆ ಹೊಡಿತೀನಿ. ಏನ್ ಏನ್ ಲುಂಗಿ ಬಿಚ್ಚಿ ಏನ್ ಮಾಡವ?
ಹೊಡ್ಯಾವ ನನಗೆ.
ನೇ ಹಾ ಹೊಡಿತೀನಿ ಹೊಡಿತೀನಿ ಲೇ.
ಹೊಡಿತಿ ಇಲ್ಲ? ಹೊಡಿತಿಲ್ಲ ನನಗೆ ಹೊಡಿತೇನೆ,
ಅಯ್ಯ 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 ಮೊದಲು ನೆಟ್ ನಿಂದ್ರದ ಕಲೀಲೇ.
ನನಗೆ ಹೊಡಿತೇನೆ. ಟಚ್ ಮಾಡು,
ಜಾಗ ಪರಕಾಗಿ ಎಲ್ಲರೂ ಹೊಡ್ಕೊಂಡು ಸತ್ತಿ.
ಟಚ್ ಮಾಡಿ ಬರೀ ಆದಿನ
ಅಯ್ಯ ಅಯ್ಯ ಟಚ್ ಮಾಡೋದು ಮೊದಲು ಕುಂತು ಮಾತಾಡು, ಕುಂತು ಮಾತಾಡು.
ನಾ ಅದಕ್ಕೆ ಕುಂದ್ರು ನಡ್ರಿ ಮನೆ ಬಿಟ್ಟು ಇಬ್ರು.
ಯಾರು
don't care. ನಡ್ರಿ ನಡ್ರಿ ಮನೆ ಬಿಟ್ಟು ನಡ್ರಿ.
ಎಲ್ಲಿಗೆ ಏ ಎಲ್ಲಿ ಎಲ್ಲಿಗೆ ಹೋಗ್ಬೇಕಲ್ಲಿ?
ನಾ ಮನೆ ಕೀಲಿ ಹಾಕ್ತೀನ,
ಏ ಎದಕ್ಕೆ ಕಿಲಿ ಹಾಕ್ತಿ? ಏ ಏನ್ ಕಿಲಿ ಹಾಕಾವ?
ನಾ ಮನೆ ಕೀಲಿ ಹಾಕ್ತೀನಿ. ನಮ್ಮ ಮನೆ ಕುಡ್ದು ಯಾರು ಬರಂಗಿಲ್ಲ.
ಏ ಓ ಏ ನೀನೇ ಬರ್ಬೇಡ. ಏ ಮನೆ ಕಿಲಿ ತೆಗಿ.
ನಡಿ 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 ನಡ್ರಿ ನಡ್ರಿ
ಏ ಕೈ ಮುಟ್ಟಿದಂತಂದ್ರ ಬೇರೆ ಆಗತ್ತಲ್ಲ ಇಲ್ಲಿ.
ನಡಿ ನಡಿ
ಲುಂಗಿ ಸುತ್ತದ ಅಲ್ಲಿ, ಅದು ಕಿಲಿ ಹಾಕೋದು ಅಲ್ಲ, ಅದಕ್ಕೆ ಕಿಲಿನೂ ಮಾಡ್ಕೊಂಡ್ ತಿಂದಿಯನ.
ನಡ್ರಿ. ನಾವು ನಮ್ಮ ಮನೆಗೆ ಯಾರು ಬರಂಗಿಲ್ಲ ನಡ್ರಿ. ನಮ್ಮ ಮನೆಗೆ ಯಾರು ಬರಂಗಿಲ್ಲ, ನಮ್ಮ ಮನೆಗೆ ಯಾರು ಬರಂಗಿಲ್ಲ. ಹೇಳ್ತನ,
ಏನ್ ವಿಚಿತ್ರ ಮಾಡಕತ್ತಿಲ್ಲ ಲೇ.
ನಮ್ಮ ಮನೆಗೆ ಯಾರು ಬರಂತಿಲ್ಲ ನಾನು ಹೇಳ್ತೀನ.
ಹಳೇದರ ನನ್ನ ಮಾತು ಕೇಳು, ಈ ಕಡೆ ಮಾತಾಡಲೇ.
ಹಾ ಮುಗಿಸ್ಬೇಡ ಚೋ,
ಏ ಚೋ ಚಾ ಚೀ ಇವೆಲ್ಲ ಬಿಡು.
ಮುಗಿಸ್ಬೇಡ. ಏನ್ ಹೇಳ್ತನ?
ಹಾ ಲೇ ದಬ್ಬ ಬೇಡ ಲೇ, ಕೈ ಹಿಡಿದು ದಬ್ಬ ಬೇಡ,
ನಡಿ ನಡಿ ಶರಣಿ ನಡಿ, ಕುಡ್ದು ಬರೋಣ ನಡಿ, ಬರ್ಬೇಡ ನಡಿ ನಡಿ ನಡಿ.
ಅಟ್ಟೆ ಹೊಡ್ಕೊಂಡ ಸಾಯಿನಿ.
ನಾ ಎದಕ್ಕೆ ಹೊಡ್ಕೋತೀನಿ? ಹೊಡಿಬಾರ್ದು ಒಂದೇ, ಅದಕ್ಕೆ ನಿನ್ನ ಹೊಡೆದಿಲ್ಲ.
ಏನ್ ಉಳಿಸಿ ಉಳಿಸಿ ಏನು ಈಗ ಏನ್ ಮಾಡವ?
ಹೋಗಿ ಬರ್ಬೇಡ ನಡ್ರಿ, ನಮ್ಮ ಮನೆ ಬರ್ಬೇಡ ನಡ್ರಿ. ನಡಿ, ನಮ್ಮ ಮನೆಗೆ ಬರಂತಿದ್ದ ಯಾರು?
ಬರಂತಿಲ್ಲ
ಇದು ನಿಶಾ ಹೇಳಿದಿಂದ ಆಟೆ ಬರ್ತದ ನಡಿ. ಇದ್ರ ಇದ್ರ ಮಾತು ಕಳ್ಕೊಂಡು ಏನ್ ಮಾಡ್ತಿದಿ? ನಮ್ಮ ಮನಿ ಬ- ಏ ಬಾಗ್ಲಿಗಿಲೇ ಈ ನಿಂದ್ರು ನಿಂದ್ರು ಸ್ಟೈಲ್ ಆಲೆ ಇದು. ಏ ನೀನ್ ನಾವು ಗಯಾ ಗಂಟೆ ನಡಿಲೇ ನಡಿ.
ಬರ್ರಿ ಗುರುಗಳು ಬರ್ರಿ. ಹಾ ಇದೆ ರೀ ಹೊಲ. ಕಾಲ್ ಮುಗಿಯಪ್ಪಿ.
ನಮಸ್ಕಾರ ಮಾಡು.
ನಮಸ್ಕಾರ.
ಬಗ್ಗೆ ನಮಸ್ಕಾರ ಮಾಡ್ಬೇಕು.
ನೀನು ಮಾಡ.
ಆಯ್ತಾಯ್ತು.
ಯಪ್ಪ ಸ್ವಾಮಿ, ಇದ್ರಾಗ ನೀರ್ ಇರ್ತಾವ ಭೂಮಿಯಾಗ ಇರ್ತಾವ ನೀರು?
ಏನ ಕುಡ್ದಾರ ಸ್ವಲ್ಪ ದೂರ ಸರ್ಸ್ರಿ.
ಏಯ್ ಏಯ್
ಸಾಕ್ ಸಾಕ್.
ಹಿಂಗ್ಯಾಕ್ ಮಾಡತ್ತನ್ರಿ ಇವ?
ಏ ತಮ್ಮ,
ಏ ಎದ್ದೇಳು.
ಹೇಳಕ್ ಬರಂಗಿಲ್ಲ ಏನು?
ಯಾಕಲೇ ಕುಡ್ದಿಯಾ?
ಭಾಡ್ಯಾಗ
ಕುಡ್ದಿ ಅಲ್ಲ, ನೀ ಕುಡ್ದಿಯಲ್ಲ?
ಏ ವೈನಿ,
ಕುಡ್ದಿಯ ನೀ?
ಸ್ವಲ್ಪ ಕಡೆ ಸರ್ಸ್ರಿ.
ಯಪ್ಪ ಸರಿ ನೀ ಆ ಕಡೆ. ಗುರುಗಳು ಬಂದಾರ, ನಿಮ್ಗೆ ಗೊತ್ತಾಗಂಗಿಲ್ಲ ಕುಡ್ದು ಬರ್ತಿಲ್ಲ ಇಲ್ಲಿ.
ಅಲ್ಲ, ನಿನ್ ಗಂಡ ಕುಡ್ದು ಬಂದ ನೋಡು. ಏ ಏನೋ ಮಾಡಕತ್ತಾನ ಡಮ್ಗಿ ಮಂದಿಗಿಂದ ಸರಿ ಅದನ್ನ.
ಯಪ್ಪ ನೀ ಮೊದ್ಲು ಸರಿ.
ಓ
ಏ, ಏನ್ ಸಲ
ಭಾಡ್ಯಾ ಇದ್ದನ್ಗ ಐತಿದ. ಯಪ್ಪ ಸಗದ ಆ ಕಡೆ ಅವಂಗ.
ಬಂದಾಗ ಹಿಂಗೆ ಹೇಳು
ಮಾರಿ ಬಿಗಿಲಲ್ಲೇ ಕುಡ್ದು ಕುಡ್ದು ಬರ್ತಾರನ ನನ್ನ ಸ್ಟಡಿ ಆಗಿ ನಿಂದ್ರು.
ಏ ಮಾವ ಸುಮ್ಮನೆ
ನೋಡು ನಾ ಹೆಂಗ್ ನಿಂತೀನಿ ಸ್ಟಡಿ ಆಗಿ. ಏ ಸ್ವಾಮಿ ಹೇಳು ಹೇಳು ಹಂಗ.
ಯಪ್ಪ ನೀ ಸರಿ ಮೊದಲ ಆ ಕಡೆ.
ಹೋರಿ, ನಾ ಇಲ್ಲಿ ಮಾಡ್ತೇನೆ, ಕಳ್ಸ್ರಿ ಕಳ್ಸ್ರಿ ಅಮ್ಮ, ಕಳ್ಸ್ರಿ.
ಹೋಗ್ರಿ ಅಪ್ಪ, ಹೋಗ್ರಿ ಆ ಕಡೆ.
ಏನ್ ನಡ್ದದ? ನೀ ಏನ್ ಮಾಡಕತ್ತಿ?
ನೀ ಏನ್
ನೀವು ಸರಿ ಇಲ್ಲ ಅಪ್ಪ.
ಎರಡ್ ಸಲ ನಮಸ್ಕಾರ ಮಾಡಿಸ್ತೀರಿ.
ನಿಂಗ ಬುದ್ಧಿ ಗಿದ್ದಿ ಐತಿಲ್ಲ.
ದೂರ ಸರಿ, ದೂರ ಸರಿ, ದೂರ ಸರಿ, ಚಾಲ ಮಾಡ್ತೀನಿ, ದೂರ ಸರಿ.
ಹೇಳಿದ್ರ.
ಸರಿ ದೂರ ಆ ಕಡೆ.
ಯಾಕಲೇ?
ಯಪ್ಪ ನೀ ಸರ ನಿಂದ್ರ ಆ ಕಡೆ ಸ್ವಲ್ಪ.
ಇಲ್ಲ ಅವ ಏನೋ ಮಾಡಕತ್ತಂತ.
ನೋಡ್ರಿ.
ನೀರಿಲ್ಲ ಆ ಕಡೆ ಹೋಗಕತ್ತದ ನಾ
ಏ ಏ ಯಾಕ?
ಅದ್ ಮಂದಿ ನಮ್ದಲ್ರಿ ಹೊಲ.
ಸರಿ ಆ ಕಡೆ.
ಹೊಲ ನಮ್ದಲ್ರಿ, ಹೊಲ ನಮ್ದಲ್ರಿ ಅದು. ಅದನ್ನ
ಇಲ್ಲ ಐತಂತ, ಇಲ್ಲ ಐತಂತ. ಕೆದರ್ ಕೆದರ್ ನೀರ್ ಐತಂತ ಕೆದರ್ರಿ.
ಇಲ್ಲ ಐತಿ.
ಏ ಮಾವ, ನಮ್ದಲ್ ಹೊಲ ಇದು. ನಮ್ದಲ್ರಿ ಹೊಲ ಇದು.
ಮಂದಿ ಹೊಲ
ಮಂದಿ ನಮ್ದು ಅದೇ ಹೊಲ ರೀ.
ಹೊಲ ನಮ್ಮಲ್ರಿ ಗುರುಗಳೇ.
ಆ ಕಡೆ ಬರ್ರಿ.
ಆ ಕಡೆ ನೋಡ್ರಿ.
ಆ ಕಡೆ ಬರ್ರಿ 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 ಬರ್ರಿ. ನಮ್ಮ ಹೊಲ ಅಲ್ ಬರ್ರಿ.
ಏ ತಮ್ಮ, ಏನು ಮಾರಾಯ, ನನ್ನ ಹಿಂದೆ
ಕುಡ್ದಿಯೇನೋ ಅಲೆ?
ಏ, ಬಿಡು ಕೈ ನೀ.
ನಾನು ಏನ್ ಹೌದು ಇಲ್ಲಿ ಕೈ ಹಿಡಿಬಾರ್ದು ಹೆಂಡ್ತಿ.
ಹೆಂತ ಅಂದ್ರ ಹೆಂತ ಕೆಲಸ ಬಂದೇವ್ ನೋಡ್ಪಲ್ಲ.
ಸ್ವಾಮಿ
ಮಂದಿ ಹೆಣ್ಮಕ್ಳ ಕೈ ಹಿಡಿತಿ, ನಾಚಿಕೆಲ್ಲ ನಿಂಗ?
ಗುರುಗಳ, ನೀವು ಕುಡ್ದಿರಿ ಏನ್ ಕಾಯಿ ಕುಡ್ದದ? ನೀವು ಒಳಗಾಡಕತ್ತೀರಿ, ಕಾಯಿನೂ ಒಳಗಾಡಕತ್ತದ, ಏನಿದು?
ಏನಮ್ಮ ಇದು? ಏನು ಸರ್ಸಿವ್ರನ್ನ ಏನ್ ಮಾಡಕ್ ಬಂದಿಲ್ಲ? ಕೆಲಸ ಮಾಡಕ್ ಬಂದಿ, ಏನ್ ಮಾಡಕ್ ಬಂದಿಲ್ಲ?
ಯಪ್ಪ ಸರಿ ಆ ಕಡೆ.
ಅಲ್ಲ
ಇವಂತ್ರು ಭಾಡ್ಯಾನ್ ಮಗನ, ಸರಿ ಆ ಕಡೆ.
ಸ್ವಲ್ಪ ಸುಮ್ಮನೆ ಇಲ್ಲಿ.
ನೋಡ್ರಿ
ಏನ್ ಮಾಡಕ್ ಕೆಲಸ ಏನ್ ಮಾಡಕತ್ತೀರಿ ನೀವು?
ಇಲ್ಲ ಗುರುಗಳೇ, ಅವ್ರು ಹಂಗೆ ಮಾಡ್ತಾರೆ, ಮಾಡ್ರಿ ಕೆಲಸ ನೀವು.
ಕಾಯ್ತದ ಓಡಂಟ, ಕಾಯ್ತದ ಓಡಂಟ.
ಯಪ್ಪ!
ಹದಿನೈದು ರೂಪಾಯಿ ಕಾಯಿ ಐತೆ.
ಅಯ್ಯೋ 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 ಯಪ್ಪ,
ಹದಿನೈದು ರೂಪಾಯಿ ಕಾಯಿ ಐತೆ.
ಎಲ್ಲಿ? ಏ ಕಾಯಿ ಹದಿನೈದು ರೂಪಾಯಿ ಕಾಯಿ.
ಏ ಕಾಯಿ ಕಾಯಿ ತಗೊಂಡ್ ಏ ಮತ್ತೆ ಬೇ ಕಾಯಿ ತಗೊಂಡ್ ಕಾಯಿ.
ಏ ಬಿಡಿಸ್ಬೇ.
ನೀರ್
ಓದಂಟ
ದೋತ್ರದಾಗ ನೀ ಯಾಕ್
ಓದಂಟ ಹಿಡ್ರಿ.
ಏ ನೀನ್ ಹೋಗಲ್ಲ, ನನ್ನ ದೋತ್ರದಾಗ ನೀ ಯಾಕ್ ಸಿಕ್ಕೊಂಡಿ?
ಏ ಮಾವ, ಏ ಮಾವ, ಏ ಎದಕ್ ಕರ್ಸಿರಿ ನನಗ? ಏನ್ ಇವ್ರು ಏನ್ ಹೇಳ್ತಾರಪ್ಪ ನೀವ್ ಎಂತಲ್ಲಿ ಬರಡ್ ಭೂಮಿ ಆಗ್ತಾವ ಇದ್ರಾಗ. ಇವ್ರು ಮೊನ್ನೆ ದುಬೈಗೆ ಹೋಗಿದ್ರಿ, ಮರುಭೂಮಿ ನೀರ್ ತೆಗ್ದಾರ ಅಲ್ಲಿ ಹೋಗಿ. ಐ ನೀರ್ ಇಲ್ಲಾರ ಜಾಗ ನೀರ್ ತೆಗಿತಾರ ಇವ್ರು. ನೀವು ಕಾಯಿ ಏಯ್ ಇಲ್ಲದ್ರ ಗುರುಗಳು, ದುಬೈ ಗುರುಗಳು ಇವ್ರು.
ಕರ್ಕೊಂಡ್ ಬಂದಿ ನೋಡು.
ಇವ್ರು ಯಾರು?
ಹೊಲ್ದಾಗ ನೀರ್, ದುಬೈದಾಗ ನೀರ್ ಇಲ್ಲ, ಮರುಭೂಮಿ ನೀರ್ ತೆಗ್ದಾರ ಇವ್ರು. ದುಬೈ ಅಂತ ಕರ್ಸಿನಿ ಇವ್ರನ್ನ, ಗುರುಗಳು ಇವ್ರು. ದುಬೈ ಮರುಭೂಮಿ ನೀರು ನೂರ ಎಂಟು ಬೋರ.
ಬೈನಿ ಅದಕ್ಕೆ ಜುಟ್ಟ ಇಲ್ಲಲ್ಲ.
ಅವನಿಗೆ ಜುಟ್ಟಿಲ್ಲ, ಅದು ಕಾಯಿ ಜುಟ್ಟ ಕೇಳಕತ್ತ ನೀವ. ನಮಗ್ ಬೇಕಾಗಿದ್ದು ನೀರು, ಜುಟ್ಟು ಬೇಕನು?
ಹೌದ್ ಬಿಡಮ್ಮ.
ನಿನಗ್ ಜುಟ್ಟು ಬೇಕಾ?
ಏ ನಮ್ ನೀರ್
ಹಾ.
ನೋಡಿ ಹಾಕ್ರಿ ಸಾಕು.
ಇಲ್ಲಿ ಈ ಜಾಗ ನೀರ್ ಐತಿ ನೋಡ್ರಿ.
ಎಲ್ರಿ?
ಆ ಜಾಗ ನೀರ್ ಐತ್ರಿ.
ಐತೆ?
ಐತ್ರಿ, ನೀರ್ ಐತ್ರಿ.
ಹಡ್ಡಿ ಬಿಡಮ್ಮ.
ಹೊಡಿ ಮಾ, ಹಡಿ ಕುಣಿ ಹೊಡಿ.
ಅಡ್ಡದಲ್ರಿ, ಬೋರಾಕ್ ಬೋರಾಕ್ಸ್ರಿ ಬರ್ತೈತಿ.
ಮುತ್ತಿರ ಒಟ್ಟ ಪಾಯಿಂಟ್ ಫೇಲ್ ಆಗಿಲ್ಲ ನೀರಿನ.
ಏ ನಮ್ ಪಾಯಿಂಟ್ ಯಾವ ನೂರ ಎಂಟು ರೂಪಾಯಿ ಫೇಲ್ ಆಗಿಲ್ರಿ, ಬಟ್ ನೂರ ಒಂಬತ್ತನೇ ಫೇಲ್ ಐತ್ರಿ. ಅಲ್ಲಿ ಪೆಟ್ರೋಲ್ ಬಂತ್ರಿ.
ಹಾ ಹಾ ಅಲ್ಲ, ಒಟ್ಟ ಪಾಯಿಂಟ್ ಒಂದು ಮಿಸ್ ಆಗಿಲ್ಲ ನಿಮ್ಮ?
ಏ ಒಂದು ಮಿಸ್ ಆಗೇ ಇಲ್ರಿ. ಇಲ್ಲಿ ತಗ ನೂರ ಎಂಟು ಒಂದು ಮಿಸ್ ಆಗಿಲ್ಲ, ಬಟ್ ನೂರ ಒಂಬತ್ತನೇ ಮಿಸ್ ಐತ್ರಿ.
ಹಾ ರೀ.
ಅಲ್ಲಿ ಪೆಟ್ರೋಲ್ ಬಂತ್ರಿ.
ಎಲ್ರಿ ಅದು?
ದುಬೈ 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 ಅವ ಇಲ್ಲ, ದುಬೈ ದುಬೈ
ಕೆಂಪಿ ಅಲ್ಲಿ ಬರ್ತದ ನಿನ್ನ ಕೆಂಪಿ.
ದುಬೈ ಬರ್ತೈತ್ರಿ.
ಪೆಟ್ರೋಲ್ ಬೇಡ, ನೀರ್ ಬಂದ್ರ
ಅಲ್ರಿ ಅಲ್ರಿ ಅಪ್ಪರ, ಇಂಡಿಯಾದಾಗ ಹೇಳಿ ನಮ್ಗೆ ಇಂಡಿಯಾದಾಗ ಬಂದ್ರೆ ಪಾಯಿಂಟ್ ಆಗ್ಯಾವ.
ಇಂಡಿಯಾ ಏ ಬೇ ತಾಯಿ, ಇಂಡಿಯಾ ನೀರ್ ಜಾಸ್ತಿ ಐತಿ, ಆದ್ರ ನಿಮ್ಮ ಹೊಲ ತುಂಬಾ ಐತಿ ನೀರ್.
ಹೌದಾ?
ಹಾ, ಪಕ್ಕಾ ಬೋರ್ ಹಾಕ್ಸ್, ಪಕ್ಕಾ ಬರ್ತಾವ ನೀರ್.
ಬಂದಿಲ್ಲ ಅಂದ್ರ?
ಬರ್ತಾವ ತಾಯಿ, ಹೇಳ್ತಿಲ್ಲ ಬರ್ತಾವ ಅಂತ. ಇಲ್ಲಿ ನೀರ್ ಅದಾವು.
ಪ್ರಶ್ನೆ ಆಗ್ಬೇಡ.
ನೀ ತೊಯ್ಕೊಲ್ಲ ಬಲ ಮಾತ್.